ಸುಮಾರು ಎಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷ ಸೇವಾ ಕಾರ್ಯಗಳನ್ನ ಮೋದಿಜಿ ಹುಟ್ಟುಹಬ್ಬದ ಸಲುವಾಗಿ ಪ್ರತಿ ಹೋಬಳಿ ಕೇಂದ್ರಗಳಲ್ಲಿ, ಪ್ರತಿ ಆರೋಗ್ಯ ಕೇಂದ್ರಗಳಲ್ಲಿ ಸ್ವಚ್ಛತೆ ಮಾಡೋ ಮುಖಾಂತರ, ಕಲ್ಯಾಣಿಗಳನ್ನ ಸ್ವಚ್ಛ ಮಾಡೋ ಮುಖಾಂತರ, ತಾಯಂದ್ರಗಳ ಆರೋಗ್ಯ ವಿಚಾರಣೆ ಮಾಡೋ ಮುಖಾಂತರ ಸಾಕಷ್ಟು ಕ್ಷೇತ್ರಗಳಲ್ಲಿ, ಧಾರ್ಮಿಕ ಕ್ಷೇತ್ರ ಆಗ್ಬೋದು, ಆರೋಗ್ಯ ಕೇಂದ್ರಗಳಾಗ್ಬೋದು, ಸ್ವಚ್ಛತೆ ಮಾಡಿ ಬಡ ರೋಗಿಗಳನ್ನ ವಿಚಾರಣೆ ಮಾಡೋ ಮುಖಾಂತರ, ವಿಚಾರಿಸೋ ಮುಖಾಂತರ ಒಂದು ಮಾದರಿ ಜನ್ಮ ದಿನಾಚರಣೆ ಮಾಡಬೇಕನ್ನೋದು ಮೋದಿಜಿಯವರ ಕಲ್ಪನೆ, ರಾಷ್ಟ್ರೀಯ ಅಧ್ಯಕ್ಷರಾದಂಥ ಜೆ ಪಿ ನಡ್ಡಾ ಅವರ ಒಂದು ಸೂಚನೆ, ನಮ್ಮೆಲ್ಲರ ರಾಜ್ಯ ಅಧ್ಯಕ್ಷರಾದಂಥ ಯಡಿಯೂರಪ್ಪಾಜಿ, ವಿಜೇಂದ್ರ ಯಡಿಯೂರಪ್ಪಾಜಿಯವರ ಸೂಚನೆ. ನಿಮಗೆ ಗೊತ್ತಿರಲಿ, ನಾವು ಬೆಳಗ್ಗೆ ನಮ್ಮ ಜಿಲ್ಲಾ ತಂಡ Kolara ದ ಎಸ್ ಎನ್ ಆರ್ ಹಾಸ್ಪಿಟಲ್ನ ಸುಮಾರು ಎಂಟು ಎಕರೆ ಇರೋದು, ಅಷ್ಟು ಜಾಗವನ್ನ ಮಾನ್ಯ ಸಂಸದರು, ಮಾಜಿ ಸಂಸದರು, ಶಾಸಕರು, ಜಿಲ್ಲಾ ಪದಾಧಿಕಾರಿಗಳೆಲ್ಲ ನಾವು ಸ್ವಚ್ಛ ಮಾಡಿ ಮತ್ತೆ ಹತ್ತುವರೆಗೆ ನಾವು ವೇಮಗಲ್ಗೆ ಹೋಗಿ ವೇಮಗಲ್ ಈ ತರ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಸ್ವಚ್ಛ ಮಾಡಿ ಗಿಡ ನೆಟ್ಟು ಅಲ್ಲಿ ತಮ್ಮಂತ ತಾಯಂದ್ರಗಳನ್ನ ವಿಚಾರಣೆ ಮಾಡಿ ಮತ್ತೆ ನಾವು ಇಲ್ಲಿ ಬರ್ತಾ ಇದೀರಿ. ಈ ತರ ಕಾರ್ಯಕ್ರಮಗಳು ಇಡೀ ದೇಶದಲ್ಲಿ ನಡೀತಾ ಇದೆ. ನಾವು ಯಾವುದೇ ರೀತಿ ಫೋಟೋ ಕ್ಲಿಕ್ಗೆ ಅಥವಾ ಒಂದು ಪ್ರಚಾರಕ್ಕೆ ಮಾಡ್ತಾ ಇಲ್ಲ, ನಮ್ಮೆಲ್ಲ ನಾಯಕರ ಹುಟ್ಟುಹಬ್ಬವನ್ನ ಇದೇ ರೀತಿ ಮಾಡ್ತಾ ಇದ್ರಿ. ಈ ಕಾರ್ಯಕ್ರಮದ ನಿಮಿತ್ತ ಇವತ್ತು ನಮ್ಮ ಮಾರ್ಗದರ್ಶಕರು, ಹಿರಿಯರು, ರಾಜ್ಯಸಭಾ ಸದಸ್ಯರು, ಸರಳ ಸಜ್ಜನಿಕೆಯ ವ್ಯಕ್ತಿತ್ವವಂತ ಕೆ ನಾರಾಯಣ್ಜಿ ಅವರು ತಮ್ಮೆಲ್ಲಾ ಕಾರ್ಯಕ್ರಮಗಳನ್ನ, ಅವರು ಹೈದರಾಬಾದ್ ಒಂದು ಸಭೆ ಇತ್ತು, ಅದನ್ನು ಮೊಟಕುಗೊಳಿಸಿ Kolara ದಲ್ಲಿ ಎರಡು ಸಭೆಯಲ್ಲಿ ಭಾಗವಹಿಸಬೇಕು, ಮೋದಿಜಿಯವರ ಒಂದು ಆದರ್ಶಪ್ರಾಯವಾದಂತ ಒಂದು ಹುಟ್ಟುಹಬ್ಬದಲ್ಲಿ ನಾವು ಭಾಗವಹಿಸ್ಬೇಕನ್ಬಿಟ್ಟು ಬೆಳಗ್ಗೆಯಿಂದ ನಮ್ಮ ಜೊತೆಯಲ್ಲಿ ತಮ್ಮ ಸಮಯನ ಕೊಟ್ಟು ಇವತ್ತು ಬಂದಿದ್ದಾರೆ. ಮಾನ್ಯ ನಾರಾಯಣ್ಜಿ ಅವರೇ, ಈ ಭಾಗದ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರುವಂತ ಮುಳಬಾಗಿಲು ಗ್ರಾಮಾಂತರ ಅಧ್ಯಕ್ಷರಾದಂತ ಸುರೇಶ್ ಅವರೇ, ಅದೇ ರೀತಿ ಯುವ ಉತ್ಸಾಹಿಗಳು, ಸ್ನೇಹಿತರು ಆದಂತ ಕಾರ್ಯಕ್ರಮ ನೇತೃತ್ವ ವಹಿಸಿರುವ ಸುಂದರ್ ಅವರೇ, ಅದೇ ರೀತಿ ಜಿಲ್ಲಾ ಪ್ರಧಾನ ಶಿಕ್ಷಕರು ಆತ್ಮೀಯರು ಸ್ನೇಹಿತರಾದಂತ ಬಿ ವಿ ಮಹೇಶ್ ಅವರೇ, ಕೆಂಬೋಡಿ ನಾರಾಯಣಸ್ವಾಮಿ ಅವರೇ, ಜಿಲ್ಲಾ ಉಪಾಧ್ಯಕ್ಷರಂತ ವಿಜಯಣ್ಣ ಅವರೇ, ಪ್ರಕಾಶ್ ರೆಡ್ಡಿ ಅವರೇ, ಮೋಹನ್ ಅವರೇ, ವಾಸಣ್ಣವರೇ, ಕೋಡಿ ನಾಗರಾಜ್ ಅವರೇ, ತಿಮ್ಮರಾಯಪ್ಪನವರೇ, ಅರುಣಪ್ಪನವರೇ, ವಿಶ್ವನಾಥ್ ಅವರೇ, ಸಂಪಂಗಿ ರೆಡ್ಡಿ ಅವರೇ, ಎಲ್ಲ ಆತ್ಮೀಯ ಮಿತ್ರರೇ, ಚರಣ್ ಅವರೇ, ಪ್ರಧಾನ ಕಾರ್ಯದರ್ಶಿಗಳಂತ ಸೋಮು ಅವರೇ, ಮಂಜು ಅವರೇ, ಮೇಡಮ್ ಹೆಸರು ಗೊತ್ತಾಗಿಲ್ಲ, ನವೇಶ್ರೀ ಅವರೇ, ನೆಚ್ಚಿನ ತಾಯಂದ್ರ, ನೀವು ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ, ನಾವು ಯಾವುದೇ ಕಾರ್ಯಕ್ರಮದಲ್ಲಿ ಸಮಯ ಹಾಳು ಮಾಡಿಲ್ಲ, ನಿಮ್ಗೋಸ್ಕರನೇ ಬಂದಿದ್ದು. ಸ್ವಲ್ಪ ತಡ ಆಗಿದೆ, ಮತ್ತೊಮ್ಮೆ ನಿಮ್ಮಲ್ಲಿ ಕ್ಷಮೆ ಕೇಳೋ ಮುಖಾಂತರ ನಾನು ಮಾತನ್ನ ಆರಂಭಿಸ್ತೀನಿ. ಈ ಎಲ್ಲ ಸೇವಾ ಕಾರ್ಯಗಳ ಒಂದು ಪ್ರೇರಣೆ ಆಗ್ಬೇಕು, ಜನಗಳಿಗೆ ಮಾದರಿ ಆಗ್ಬೇಕು. ನೋಡಿ, ಇವತ್ತು ಹದ್ನಾಲ್ಕು ಕೋಟಿ ಜನಸಂಖ್ಯೆ ಹೊಂದಿರುವಂತಹ ಭಾರತೀಯ ಜನತಾ ಪಕ್ಷ ಪ್ರಪಂಚದಲ್ಲಿ ಪ್ರಥಮ ರಾಜಕೀಯ ಪಕ್ಷ. ಪ್ರಪಂಚದಲ್ಲಿ ರಾಜ್ ಭಾರತೀಯ ಭಾರತೀಯದಲ್ಲಿ ಭಾರತದಲ್ಲ, ಇಡೀ ಪ್ರಪಂಚದಲ್ಲಿ ಭಾರತೀಯ ಜನತಾ ಪಕ್ಷ ಹದ್ನಾಲ್ಕು ಕೋಟಿ ಸದಸ್ಯರು ಹೊಂದಿರುವಂತ ಈ ತರ ಕಾರ್ಯಕರ್ತ ಹೊಂದಿರುವಂತ ಪಕ್ಷ ಇವತ್ತು ಯಾವುದೇ ವಿಜೃಂಭಣೆ ಕಾರ್ಯಗಳು ಮಾಡ್ತೀರಾ ಸೇವಾ ಕಾರ್ಯಗಳಲ್ಲಿ ಇವತ್ತು ನೂರಾರು ಕಡೆ Kyasamballi border, Ramasandra gate, Kadripura, Vemagal last border, ಅಲ್ಲಿಂದ ಸುಮಾರು Kolara ದಲ್ಲಿ ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಸೇವಾ ಕಾರ್ಯಗಳು ಇವತ್ತು Kolara ಜಿಲ್ಲೆಯಲ್ಲಿ ನಡೀತಾ ಇದೆ. ಆ ಒಂದು ಭಾಗನೇ ಮುಳಬಾಗಿಲು ಗ್ರಾಮಾಂತರದ ದೇವರಸ ಮಹೇಂದ್ರದ ಈ ಆರೋಗ್ಯ ಕೇಂದ್ರದ ಈ ಕಾರ್ಯಕ್ರಮ. ಸೂಚನೆ ಏನಂದ್ರೆ, ಇವತ್ತು ಏನು ಗರ್ಭಿಣಿ ಸ್ತ್ರೀಯರಿಗೆ ಮಾತಾಡಬೇಕು, ಅವರ ಆರೋಗ್ಯನ ವಿಚಾರಣೆ ಮಾಡಬೇಕು, ಅವ್ರ ನೋವಲ್ಲಿ ನಾವು ಭಾಗಿಯಾಗಬೇಕು. ನಮ್ಮೆಲ್ಲ ಕಾರ್ಯಕರ್ತರು ತಮ್ಮೆಲ್ಲ ಕೆಲಸಗಳನ್ನ ಬದಿಗಿಟ್ಟು ನೋಡಿ, ಬೆಳಗಿಂದ ನಿನ್ನೆ ರಾತ್ರಿ ಹನ್ನೊಂದು ಗಂಟೆಯಲ್ಲಿ ನಾನು ಸುಂದರ್ ಹತ್ರ ಮಾತಾಡಿದ್ದು, ಸುರೇಶ್ ಹತ್ರ ಮಾತಾಡಿದ್ದು, ಬೆಳಗ್ಗೆ ಆರು ಗಂಟೆಗೆ ಅವರು ಊಟ ಮಾಡಿಲ್ಲ, ಟಿಫನ್ ಮಾಡಿಲ್ಲ, ಇಲ್ಲಿ ಬಂದು ಈ ಸೇವೆ ಕೇಂದ್ರಗಳಲ್ಲಿ ಕುತ್ಕೊಂಡು ಗಿಡ ನೆಡಬೇಕು, ನಾವು ತಾಯಂದ್ರ ವೇಗ ಯೋಗಕ್ಷೇಮ ವಿಚಾರಿಸ್ಬೇಕು ಅನ್ನೋ ಒಂದು ಯಾವ್ದನ ಒಂದು ಕಲ್ಪನೆ ಯಾವ್ದನ ಒಂದು ಪಕ್ಷಕ್ಕಿದ್ರೆ ಅದು ಭಾರತೀಯ ಜನತಾ ಪಕ್ಷಕ್ಕೆ ಮಾತ್ರವೇ ಅಂತ ನಾನು ಎದೆ ತಟ್ಟಿ ಹೇಳ್ತಾ ಇದ್ದೀನಿ. ನೋಡಿ, ನೀವು ಪಾರ್ಟಿ ವಿಜೃಂಭಣೆಗೆ ಪಟಾಕಿ ಹೊಡೆಯೋದು ನಮ್ಮಲ್ಲಿ ಯಾವುದು ಆ ತರ ಇಲ್ಲ. ಮೋದಿಜಿ ಹುಟ್ಟಿದಬ್ಬ ಒಂದು ಸೇವಾ ಕಾರ್ಯಗಳಲ್ಲಿ ಇದು ಸೇವಾ ಪಾಕ್ಷಿಕ ಅಡಿಯಲ್ಲಿ ನಡೀಬೇಕು. ಆ ಒಂದು ಕಾರ್ಯಗಳು ಜನಪರ ಇರಬೇಕು, ಜನಗಳಿಗೆ ಒಳ್ಳೇದಾಗ್ಬೇಕು, ಜನಗಳ ಸ್ವಚ್ಛತೆ ಕಾರ್ಯಗಳಲ್ಲಿ ಕೈಗೊಳ್ಬೇಕು. ಇದು ನಾವು ಒಬ್ಬರೇ ಮಾಡ್ತಾ ಇಲ್ಲ, ಸಾರ್ವಜನಿಕರಿಗೂ ನಮ್ಮ ಜೊತೆಲಿ ಕೈ ಜೋಡಿಸ್ಕೊಂತಾ ಇದ್ದಾರೆ. ಈ ಕಾರಣಕ್ಕೆ ನಾವು ಇಲ್ಲಿ ಬಂದಿದ್ರೆ ಇವತ್ತು ನಮ್ಮೆಲ್ಲ ಸ್ನೇಹಿತರು ಒಂದು ಅತ್ಯತ್ಮಕವಾಗಿ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಈ ಆಯೋಜನೆಯಲ್ಲಿ ತಾವು ಏನು ನಮ್ಮ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳು ಕೂಡ ಭಾಗವಹಿಸಿದ್ದಾರೆ, ಅವರು ಕೂಡ ನಿಮ್ಗೆ ಸಾಕಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಗಳನ್ನ ಸದ್ಬೇಗ ಏನಂದ್ರೆ ಇವತ್ತು ಕೇವಲ ಇವತ್ತೊಂದ್ ದಿವಸ ಮಾಡ್ತಾ ಇಲ್ಲ ನಾವು. ಹೌದ್ ಬಿಡಿ ಸರ್, ನೀವೆಲ್ಲ ಇವತ್ತೊಂದ್ ದಿವಸ ಮಾಡ್ತೀರಿ, ಜೋರ್ ಜೋರ್ ಫೋಟೋ ಓಡಿಸ್ಕೊಡ್ತೀರಿ, ಹೊಟ್ಟೋಗ್ತೀರಿ ಅಂತಿಲ್ಲ. ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೂ ಹದಿನೈದು ದಿವಸಗಳ ಕಾಲ ಸೇವಾ ಕಾರ್ಯ ಇದು. ಮೇಡಮ್, ದಿವ್ಯ ಮೇಡಮ್ ಹೇಳ್ತಾ ಇದ್ದೀನಿ, ಫೋಟೋ ಹೊಡ್ಕೊಂಡು ಹೋಗಕ್ ಬಂದಿಲ್ಲ, ನಾವು ಸೇವೆ ಮಾಡಕ್ ಬಂದಿರಿ, ಜನಗಳು ಸೆಂಟ್ರಲ್ ಇರ್ತೀರಿ. ಹದಿನೈದು ದಿವಸ ಯಥೇಚ್ಛವಾಗಿರ್ತದೆ, ಬ್ಲಡ್ ಕ್ಯಾಂಪ್ ಇರ್ತದೆ, ಮ್ಯಾರಥಾನ್ ಇರ್ತದೆ, ಕಬಡ್ಡಿ ಟೂರ್ನಮೆಂಟ್ ಇರ್ತದೆ, ಕ್ರಿಕೆಟ್ ಟೂರ್ನಮೆಂಟ್ ಇರ್ತದೆ, ದೇವಸ್ಥಾನ ಸ್ವಚ್ಛತೆ, ಕಲ್ಯಾಣಿ ಸ್ವಚ್ಛತೆ, ಹಾಸ್ಪಿಟಲ್ ಸ್ವಚ್ಛತೆ, ಮತ್ತೆ ಯಾರು ಹಿರಿಯರಿರ್ತಾರೆ, ಹಿರಿಯ ನಾಗರಿಕರಿಗೆ, ಆರ್ಮಿ ಎಕ್ಸ್ ಸರ್ವಿಸ್ ಮೆನ್ಸ್ಗೆ, ವಿವಿಧ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರಿಗೆ ಗೌರವ ಸಮರ್ಪಣೆ ಮಾಡೋದು, ಅವ್ರ ಮನೆಗಳಿಗೆ ಹೋಗೋದು, ಅವರ ಆರೋಗ್ಯ ವಿಚಾರಿಸೋದು, ಅವರ ಒಂದು ನೋವು ನಲಿಗಳಲ್ಲಿ ನಾವು ಭಾಗಿಯಾಗೋದು, ಇದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಪದಾಧಿಕಾರಿ ಕಾರ್ಯಕ್ರಮ. ಹದಿನೈದು ದಿವಸ ನಡೀತದೆ. ಹದಿನೈದು ದಿವಸಗಳಲ್ಲಿ ನಿಮ್ಮಲ್ಲಿ ನಾವೆಲ್ಲ ಕಾರ್ಯಕರ್ತರು ಇರ್ತೀವಿ ಅಂತೇಳಿ ಇಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತ ವೇಮಗಲ್ ಗ್ರಾಮಾಂತರ ಒಂದು ತಂಡಕ್ಕೆ, ಸರ್, ಮುಳಬಾಗಿಲು ಗ್ರಾಮಾಂತರ ತಂಡಕ್ಕೆ ಹಾಗೂ ಸುಂದರ್ ಅವರಿಗೆ, ಎಲ್ಲ ಟೀಮ್ಗೆ ನನ್ನ ಆ, ವಂದನೆಗಳು ಅರ್ಪಿಸಿ, ಇನ್ನಷ್ಟು ಈ ಹದಿನಾಲ್ಕು, ಇವತ್ತೊಂದು ದಿವಸ ಬಿಟ್ಟು ಇನ್ನು ಹದಿನಾಲ್ಕು ದಿವಸ ಈ ತರ ಯಥೇಚ್ಛವಾದಂತ ಸೇವಾ ಕಾರ್ಯಗಳು ನಡೀಲಿ. ಬ್ಲಡ್ ಕ್ಯಾಂಪ್ ನಡೀಬೇಕು, ಆ, ಮತ್ತೆ ಮ್ಯಾರಥಾನ್ ನಡಿಬೇಕು, ಕಬಡ್ಡಿ ಟೂರ್ನಮೆಂಟ್ ನಡಿಬೇಕು. ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗ್ತೀರಿ ಅಂದ್ಬಿಟ್ಟು ನೀವು ಇಷ್ಟು ಉತ್ಸಾಹದಿಂದ ಕರೆದು ಮಾತಾಡೋದು ಅವಶ್ಯಕತೆ ತಮ್ಮೆಲ್ಲರೂ ವಂದಿಸಿ ನಾನು ಎರಡು ಮಾತು ವಿರಾಮ ಹೇಳ್ತೀನಿ. ಜೈ ಜೈ ಕರ್ನಾಟಕ ಮಾತೆ.